ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಅದು TATA Ace ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಯಾರು?
TATA Ace ಗಾಡಿ.
ಹ್ಞೂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು 11 ಮ್ಯಾನುಫ್ಯಾಕ್ಚರು, 12 ಓನರ್ ಆಗಿದೆ, ಓನರ್ಶಿಪ್ ಆಗಿದೆ.
11, 12?
11 ಮ್ಯಾನುಫ್ಯಾಕ್ಚರು, 12 ರಿಜಿಸ್ಟರ್ ಆಗಿದೆ ಗಾಡಿ.
ಓನರ್ ಅಣ್ಣ?
ಸರ್, ಇವಾಗ ಈಸ್ಕೊಡೋರು ಫಿಫ್ತ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಇವಾಗಲೇ ಮಾಡಿಸಿರೋದು, FC, insurance ಎಲ್ಲ.
TATA Ace ಹೆಚ್ಚಿನ ಒಳ್ಳೆಯದು.
ಸರ್, ಇದು HT.
ಇಷ್ಟೇ ಗಾಡಿ?
ಹಾಂ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಬರುತ್ತೆ ಸರ್, ಒಂದು 16, 17 ಬರುತ್ತೆ.
16 ಬರ್ತದಾ?
ಹಾಂ, 16 ಬರುತ್ತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಸರ್?
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಲೋ.
ಹಿಂದ್ಗಡೆ ಬ್ಯಾಕ್ ಸೈಡ್ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಒಂದೊಂದು ಮುಂದೆ ಬಂಪರ್ ಮಾತ್ರ ಫಿಟ್ ಮಾಡಿದ್ದೇನೆ ಅಷ್ಟೇ.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಗಾಡಿದು?
ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸರ್, ಜಸ್ಟು ಇವಾಗ ಒಂದು 2 ವಾರ ಆಯಿತು. ಫುಲ್ಲು ಕ್ಲಚ್ ಫೇಸಿಂಗು, ಕ್ಲಚ್ ಸಂಪು ಎಲ್ಲ ಬಿಚ್ಚಿ ರೆಡಿ ಮಾಡಿಸಿರೋದು ಸರ್.
ಹ್ಞೂ ಹ್ಞೂ
ಆಯ್ತು, ಒಂದು 20,000 ರೂಪಾಯಿ ಖರ್ಚು ಮಾಡಿದ್ದೀನಿ ಗಾಡಿಗೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ರಾಜಾಜಿನಗರ್ ಗೊತ್ತಾ?
ಯಾವುದು, ರಾಜಾಜಿನಗರ?
ಹ್ಞೂ ಸರ್, ರಾಜಾಜಿನಗರ್ ಹತ್ರನೇ ಇರೋದು. ಅಲ್ಲಿ ಮಾಗಡಿ ರೋಡ್ ಅಂತ ಬರುತ್ತೆ ಮೆಟ್ರೋ ಸ್ಟೇಷನ್ ಹತ್ರ.
ಹಾಂ ಹಾಂ
ಅಲ್ಲೇ ಒಂದು ಶೆಡ್ ಇದೆ, ಅಲ್ಲೇ ಹಾಕೋದು ಗಾಡಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು FC insurance ಮಾಡಿಸಿದ್ದೀನಿ. ಆಮೇಲೆ ಒಂದು 20,000 ಖರ್ಚು ಮಾಡಿದ್ದೀನಿ. 2 ಲಕ್ಷ ಹೇಳ್ತಾ ಇದ್ದೀನಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹ್ಞೂ ಸರ್, ಬಂದರೆ ಹೆಚ್ಚು ಕಮ್ಮಿ ಕೊಡೋಣ.
ಒಂದು 10-20 ಸಾವಿರ ಬಿಡ್ತೀರಾ?
ಅಷ್ಟು ಒಂದು 5,000 ಬಿಟ್ಕೊಡೋಣ ಸರ್.
ಒಂದು 5,000 ಬಿಡ್ತೀರಾ? ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು, thank you.